ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ರೆಸಿಪಿ ಅಂದರೆ ಸ್ವೀಟ್ ಕುಂಬಳಕಾಯಲ್ಲಿ ಪಾಯಸ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಅದ್ರ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನೇ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನಿಮ್ಗೆ ಬರುತ್ತೆ. ಇವತ್ತು ಇದಕ್ಕೆ ಏನೇನು ಹಾಕ್ಕೋತೀನಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲಿಗೆ ಒಂದೂವರೆ ಒಂದೂವರೆ ಕೆ ಜಿಯಷ್ಟು ಕುಂಬಳಕಾಯಿ ತೊಗೊಂಡು ಅದನ್ನು ನೋಡಿ ನಾನು ನೆಲದಲ್ಲಿ ಹಾಕಿ ಪೇಪರ್ ಮೇಲೆ ಚೆನ್ನಾಗಿ ಅದನ್ನು ಕುಕ್ಕಿ ಪೀಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೋಬೇಕು. ಕಟ್ ಮಾಡಬಾರ್ದು ಅಂತಾರೆ ದೊಡ್ಡವರು ಕುಂಬಳಕಾಯಿನ, ಅದು ಏನಕ್ಕಂತ ಗೊತ್ತಿಲ್ಲ, ನಾನು ಅದೇ ರೀತಿ ಕಟ್ ಮಾಡ್ಕೋತೀನಿ. ಈಗ ನೋಡಿ, ಅದನ್ನು ನಾನು ಅದ್ರ ಮೇಲೆ ಇರೋಲ್ಲ ಚಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ತೊಳ್ಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದನೋ ಸ್ವೀಟ್ ಕುಂಬಳಕಾಯಿ ಒಂದೂವರೆ ಕೆ ಜಿಯಷ್ಟು ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಕುಕ್ಕರ್ಗೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಇವಾಗ ಅದಕ್ಕೆ ನಾನು ಅರ್ಧ ಲೀಟ್ರು ಮತ್ತು ಒಂದು ಕಾಲು ಲೀಟ್ರು, ಮುಕ್ಕಾಲು ಲೀಟ್ರ್ ನೀರಷ್ಟು ಸೇರಿಸ್ಕೊತಾ ಇದ್ದೀನಿ. ಒಂದೂವರೆ ಕೆ ಜಿ ಕುಂಬಳಕಾಯಿಗೆ ಮುಕ್ಕಾಲು ಲೀಟ್ರ್ ನೀರು, ಮುಕ್ಕಾಲು ಲೀಟ್ರ್ ನೀರು ಸೇರಿಸ್ಕೊಂಡು ಅದಕ್ಕೆ ಮುಚ್ಚಳ ಹಾಕಿ ಅದಕ್ಕೆ ವೆಯ್ಟ್ ಹಾಕಿ ಎರಡರಿಂದ ಮೂರು ವಿಸಿಲ್ ಕೂಗೋವರೆಗೂ ಬಿಡ್ತೀನಿ. ಇದು ಎರಡರಿಂದ ಮೂರು ವಿಸಿಲ್ ಕುಕ್ಕೋಬೇಕು. ಹೈಯೆಲ್ಲ ಇಡಿ, ಬೇಗ ಆಗುತ್ತೆ. ಈಗ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಗೋಡಂಬಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ಸ್ ತೊಗೊಂಡಿದ್ದೀನಿ, ಏಲಕ್ಕಿ ಒಂದು ನಾಲ್ಕರಿಂದ ಐದು, ಮತ್ತು ಕಡಲೆ ಬೀಜ ಒಂದು ಐವತ್ತು ಗ್ರಾಮು, ತುಪ್ಪ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, ದ್ರಾಕ್ಷಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಒಂದು ಇಪ್ಪತ್ತು ಗ್ರಾಮಷ್ಟು. ಹಸಿ ತೆಂಗಿನಕಾಯಿ ಬಂದ್ಬಿಟ್ಟು ಒಂದು ಒಂದು ತೆಂಗಿನಕಾಯಲ್ಲಿ ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ತೊಗೊಂಡು ಅದು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಉಂಡೆ ಬೆಲ್ಲ ಬಂದ್ಬಿಟ್ಟು ಕುಟ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ಸ್ವೀಟ್ ಹಾಕ್ಕೊಳೋದಕ್ಕೆ ಕುಟ್ಟಿ ಇಟ್ಕೊಂಡಿದ್ದೀನಿ. ಇದು ಅಳತೆ ಪ್ರಕಾರ ಆಮೇಲೆ ಎಷ್ಟು ಹಾಕ್ಕೋಬೇಕಂತ ಹೇಳ್ತೀನಿ. ಈಗ ನಾನು ಗ್ಯಾಸ್ ಮೇಲೆ ಸಣ್ಣ ಬಾಣಲಿ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಕಡಲೆ ಬೀಜನ ಮೊದಲಿಗೆ ಹುರ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಈ ಸ್ವಲ್ಪ ಕಡಲೆ ಬೀಜ ಎಲ್ಲ ಚಿಪ್ಪೆ ಬಿಟ್ಕೋಬೇಕು, ಕಪ್ಪಗಾಗಬೇಕು ಬೀಜ ಎಲ್ಲ ಮೇಲ್ಗಡೆ ಚಿಪ್ಪೆ. ಆ ರೀತಿ ನೀವು ಹುರ್ಕೊಳ್ರಿ. ನೋಡಿ, ಚಿಪ್ಪೆ ಬಿಟ್ಕೋತಾ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ಹುರ್ಕೋಬೇಕು. ಈಗ ಅದನ್ನು ಕಡಲೆ ಬೀಜ ಸಪ್ರೇಟಾಗಿ ತೆಗೆದುಬಿಟ್ಟು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ನಾನೇನು ಗೋಡಂಬಿ ತೆಗೆದಿಟ್ಟಿದ್ನೋ ಆ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಬೇಕು ಗೋಡಂಬಿ ಹಾಕ್ಕೊಂಡು. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಸಣ್ಣ ಉರಿ ಇಟ್ಕೊಳ್ಳಿ, ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಇದು ಒಂದು ಅರ್ಧ ಹುರ್ಕೊಂಡ್ಮೇಲೆ ಅದ್ರ ಜೊತೆಗೆ ದ್ರಾಕ್ಷಿನೂ ಸೇರಿಸ್ಕೊಂಬಿಡ್ಬೇಕು. ಇದು ಸ್ವಲ್ಪ ಹುರಿದ ಮೇಲೆ ದ್ರಾಕ್ಷಿ ಸೇರಿಸ್ಕೋಬೇಕು. ದ್ರಾಕ್ಷಿನೂ ಸ್ವಲ್ಪ ಹುರ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಆಗಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದನ್ನು ಸಪ್ರೇಟಾಗಿ ತೆಗೆದು ಸೈಡ್ಗೆ ಇಟ್ಕೋಬೇಕು. ಇವಾಗ ನಾನು ಕೊಬ್ಬರಿ ಮತ್ತು ಕಡಲೆ ಬೀಜ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ, ಕಡಲೆ ಬೀಜ ಸ್ವಲ್ಪ ಚಿಪ್ಪೆ ತೆಗೆದುಬಿಟ್ಟು ಎಷ್ಟು ಹೋಗುತ್ತೋ ಅಷ್ಟು ಚಿಪ್ಪೆ ತೆಗೆದು ಕೇರಿ ಇಟ್ಕೋಬೇಕು. ಈಗ ಮೊದಲಿಗೆ ನಾನು ಕಡಲೆ ಬೀಜ ಸೈಡ್ಗೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಚಿಪ್ಪೆ ಒಂದು ಅರ್ಧ ಬರ್ಧ ಎಲ್ಲ ಕೇರ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ ಒಂದು ನಾಲ್ಕರಿಂದ ಐದು ತೆಗೆದಿಟ್ಟಿದ್ನಲ್ಲ, ಅದನ್ನು ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಮಿಕ್ಸಿ ಜಾರಲ್ಲಿರೋದನ್ನು ಮಿಕ್ಸಿ ಮಾಡ್ಕೋಬೇಕು, ತರ್ತರಿಯಾಗಿ ಮಾಡ್ಕೋಬೇಕು. ಯಾಕಂದರೆ ಈ ತರ್ತರಿಯಾಗಿ ಮಾಡ್ಕೊಂಡು ಪಾಯಸದಲ್ಲಿ ಹಾಕಿದ್ರೇ ಅದು ಬಾಯಿಗೆ ಸಿಗ್ತಾಯಿದ್ರೆ ತು ಕಡಲೆ ಬೀಜ ಮತ್ತು ಕೊಬ್ಬರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ರುಚಿ. ಈಗ ಅದನ್ನು ನಾನು ಮಿಕ್ಸಿ ಮಾಡಿ ಇಟ್ಕೊಂಡು ಕುಕ್ಕರನ್ನು ಓಪನ್ ಮಾಡಿ ನೋಡ್ತಾಯಿದ್ದೀನಿ. ಮೂರು ವಿಸಿಲ್ ಆಯಿತು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಒಳ್ಳೆ ಆರೆಂಜ್ ಕಲರಲ್ಲಿ ಕಾಣಿಸ್ತಾಯಿದೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ ಕಣ್ಣಿಗೆ. ನೋಡಿ, ಈಗ ಅದನ್ನೆಲ್ಲ ನಾನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನಾವು ಮ ಸೊಪ್ಪು ಮಸಿತಿರಲ್ಲ, ಅದನ್ನು ತೊಗೊಂಡು ನೀಟಾಗಿ ಈ ರೀತಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾನು ಮಿ ಕುಕ್ಕರಲ್ಲೇ ನೋಡಿ ಈ ಥರ ಮಸ್ತ್ಕೋತಾ ಇದ್ದೀನಿ. ಚೆನ್ನಾಗಿ ಮಸಿಬೇಕು. ನೋಡಿ ಎಷ್ಟು ನುಣ್ಣಗಾಗಿದೆ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ ಮತ್ತು ಗ್ಯಾಸ್ ಅಂಟಿಸ್ಕೊಂಡು ಬೆಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಸ್ವೀಟ್ ಬೇ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಒಂದು ಕಾಲು ಕೆ ಜಿ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಕಾಲು ಕೆ ಜಿಗೆ ಸ್ವಲ್ಪ ಜಾಸ್ತಿ, ಯಾಕಂದರೆ ನಮ್ಮನೇಲಿ ಸ್ವೀಟ್ ಸ್ವಲ್ಪ ಕಡಿಮೆ ತಿಂತಾರೆ, ಅದು ಕಾಲು ಕೆ ಜಿನ ಒಂಚೂರು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಒಂದು ಮುನ್ನೂರು ಗ್ರಾಮಷ್ಟು ಸೇರಿಸ್ಕೊಂಡಿದ್ದೀನಿ. ಒಂದೂವರೆ ಕೆ ಜಿ ಕುಂಬಳ ಕುಂಬಳಕಾಯಿಗೆ ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ಬೆಲ್ಲ ಸೇರಿಸ್ಕೊಂಡು. ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಕೋಬೇಕು. ಚೆನ್ನಾಗಿ ಅದರಲ್ಲಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಈಗ ನಾನೇನು ಕಡಲೆ ಬೀಜ ಕೊಬ್ಬರಿ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಒಟ್ಟಿಗೆ ಹಾಕ್ಕೋತಾ ಇಲ್ಲ ನಾನು, ಅದನ್ನು ಕೈಯಿಂದ ತೆಗೆದು ಸ್ವಲ್ಪ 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 ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು. ಯಾಕಂದರೆ ಒಟ್ಟಿಗೆ ನಾವು ಬಟ್ಲಲ್ಲಿರೋದು ಹಾಕ್ಕೊಂಬಿಟ್ರೆ ಅದು ಉಂಟೆ ಕಟ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ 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 ಹಾಕ್ಕೊಂಡು ಈ ರೀತಿ ತಿರುವ್ಕೋಬೇಕು. ನೋಡಿ ಈ ರೀತಿ ತಿರುವ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಉಂಡೆ ಕಟ್ಬಿಡ್ತದೆ ಒಂದೇ ಸಲ ಹಾಕ್ಕೊಂಬಿಟ್ರೆ. ಯಾಕಂದರೆ ಕಡಲೆ ಬೀಜ ಕೊಬ್ಬರಿ ಎಲ್ಲ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ, ಉಂಡೆ ಕಟ್ಬಿಡುತ್ತೆ. ಈಗ ಅದ್ರ ಜೊತೆಗೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಬೆಲ್ಲೆಲ್ಲ ಕರಗಿದ್ದಾಯಿತು. ಬೆಲ್ಲ ಕರಗಿದ್ಮೇಲೆ ಈ ದ್ರಾಕ್ಷಿ ಗೋಡಂಬಿ ಏನು ಹುರಿದಿಟ್ಕೊಂಡಿದ್ದೀನೋ ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ತಿರುಗ್ಕೊಂಡು ಮತ್ತು ನಾನು ತುಪ್ಪ ಎತ್ತಿಟ್ಟಿದ್ನಲ್ಲ, ಒಂದು ಮೂರು ನಾಲ್ಕು ಸ್ಪೂನ್ ಐದು ಸ್ಪೂನು ಐದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ರೀತಿ ನೀವು ಮನೇಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇನ್ನೊಂದು ಏನಂದರೆ ಇದು ನೀವು ಬೆಳಗ್ಗೆ ಮಾಡಿ ರಾತ್ರಿ ತಿನ್ನಬೇಕು, ಇಲ್ಲ ರಾತ್ರಿ ಮಾಡಿ ಬೆಳಗ್ಗೆ ತಿನ್ನಬೇಕು. ಕೆಲವ್ರಿಗೆ ಇಷ್ಟು ಈ ಥರ ಮಾಡ್ಕೋಬೇಕು. ನೋಡಿ ಎಲ್ಲ ಚೆನ್ನಾಗಿ ತಿರುಗ್ಕೋಬೇಕು. ಇದು ಕೆಲವ್ರಿಗೆ ಕೋಲ್ಡ್ ಇಷ್ಟ ಆದ ಆಗುತ್ತೆ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ರಾತ್ರಿ ಮಾಡಿರೋದು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಸಿ ಆರಿದ ಮೇಲೆ ಬೆಳಗ್ಗೆ ತಿಂದರೆ ಅಂತೂ ತುಂಬ ರುಚಿಯಾಗಿರುತ್ತೆ. ಕೋಲ್ಡು ಕೆಲವ್ರಿಗೆ ಆಗಲ್ಲ, ಅಂಥವ್ರು ಏನು ಮಾಡಬೇಕಂದ್ರೆ ಆಚೆನೇ ಇಟ್ಬಿಟ್ಟು ತಣ್ಣಗಾದ್ಮೇಲೆ ರಾತ್ರಿ ಮಾಡಿ ಬೆಳಗ್ಗೆ ತಿನ್ನಿರಿ, ಬೆಳಗ್ಗೆ ಮಾಡಿ ರಾತ್ರಿ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ತಿಂದು ರುಚಿ ನೋಡಿ ಕಮೆಂಟ್ ಮಾಡಿ. Thank you friend.